ಆಧುನಿಕ ಸಮಾಜದ ಅಂಗೈಯಲ್ಲಿ ಪ್ರಪಂಚವನ್ನು ನೋಡುವ ಮೊಬೈಲ್ ಯುಗದಲ್ಲಿಯೂ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ ದೇಶವಾಸಿಗಳ ಬದುಕು ಬದಲಾಗಿಲ್ಲ ಎಂಬುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಾದ nanjangudu ತಾಲೂಕಿನ ಮೊಬ್ಬಳ್ಳಿ ಗ್ರಾಮದ ಗೇಟ್ನಲ್ಲಿ ಬರೋಬ್ಬರಿ 30 ವರ್ಷಗಳಿಂದ ವಾಸಿಸುವ ವೃದ್ಧ ಕುಟುಂಬವೇ ಸಾಕ್ಷಿ. ಕುಡಿಯಲು ನೀರಿಲ್ಲ, ವಾಸಿಸಲು ಮನೆಯಿಲ್ಲ ಎಂದು ಕಣ್ಣೀರು ಇಡುತ್ತಿದ್ದಾರೆ. ಅವರ ಕಣ್ಣೀರು ಒರೆಸಲು ಯಾವುದೇ ಜನಪ್ರತಿನಿಧಿ ಅಥವಾ ಅಧಿಕಾರಿಯಾಗಲಿ ಮುಂದಾಗದೇ ಇರುವುದು ದುರಂತದ ಸಂಗತಿ. ನಂಜನಗೂಡು ಯಲ್ಲಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಮೊಬ್ಬಳ್ಳಿ ಗೇಟ್ ರಸ್ತೆಯ ಸಮೀಪವಿರುವ ಈ ಪುಟ್ಟ ಜೋಪಡಿಯಲ್ಲಿ ರಾಜಣ್ಣ ಎಂಬುವರ ಕುಟುಂಬದ ಬರೋಬ್ಬರಿ 6 ಮಂದಿ ವಾಸಿಸುತ್ತಿದ್ದಾರೆ. ಉಡುವ ಸೀರೆಯನ್ನೇ ಪರದೆಯಾಗಿ ಮಾಡಿಕೊಂಡು ಮಹಿಳೆಯರು ಸ್ನಾನ ಮಾಡುತ್ತಿದ್ದಾರೆ. ಮನುಕುಲವನ್ನೇ ತಲೆ ತಗ್ಗಿಸುವಂತಹ ಹೀನಾಯ ಬದುಕು ಸಾಗಿಸುತ್ತಿರುವುದು ಕಣ್ಣಿಗೆ ಬಿದ್ದರೂ ಯಾರೊಬ್ಬರೂ ಕೂಡ ಇವರ ಬದುಕಿಗೆ ಬದಲಾವಣೆಗೆ ಮುಂದಾಗಿಲ್ಲ. ಮತದಾನದ ಸಂದರ್ಭದಲ್ಲಿ ಮತ ಹಾಕುತ್ತಾರೆ. ಆಧಾರ್ ಕಾರ್ಡ್ ಜೊತೆಗೆ ಪಡಿತರ ಚೀಟಿಯೂ ಸಹ ಇದೆ. ಆದರೆ ವಾಸದ ಮನೆಯ ಸೌಲಭ್ಯಕ್ಕಾಗಿ ಸಾಕಷ್ಟು ವರ್ಷಗಳಿಂದ ಅಂಗಲಾಚಿ ಬೇಡಿದರೂ ಸ್ಥಳೀಯ ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯತ್ ಮಾನವೀಯತೆಯ ದೃಷ್ಟಿಯಿಂದಾದರೂ ಕುಡಿಯುವ ನೀರನ್ನು ಸಹ ಕಲ್ಪಿಸಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಬದುಕು ಸಾಗಿಸುವುದರ ಬದಲಾಗಿ ಸರ್ಕಾರಿ ಅಧಿಕಾರಿಗಳೇ ನಮಗೆ ಒಂದು ತೊಟ್ಟು ವಿಷ ನೀಡಿದರೆ ಕಣ್ಮುಚ್ಚಿ ಮಲಗುತ್ತೇವೆ ಎನ್ನುತ್ತಾರೆ ನೊಂದ ವೃದ್ಧ ಕುಟುಂಬ. ಮಾನವೀಯತೆ ಇಲ್ಲದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈಗಲಾದರೂ ಸ್ಪಂದಿಸಿ ವೃದ್ಧ ಕುಟುಂಬಕ್ಕೆ ಆಸರೆ ನೀಡುವರೇ ಎಂದು ಕಾದು ನೋಡಬೇಕಿದೆ.
ನಾವು ನೋಡಿ ಹೆಗ್ಡಳ್ಳಿ ಮೊಬ್ಬಳ್ಳಿ ಮಧ್ಯದಲ್ಲಿ ಸರ್ ಒಂದು ಕೆರೆ ಆನೆಗುಂಡಿ ಅಂತ ಐತೆ ಸರ್. ಅಲ್ಲಿ ಸರ್ಕಾರಿ ಜಾಗದಲ್ಲಿ ಇದ್ದೀನಿ ನೋಡಿ. ನಾನು 35 ವರ್ಷದಿಂದ ಇದ್ದೀನಿ ಸರ್. ನಾವು ಕೂಲಿ ಮಾಡ್ಕೊಂಡು ತಿಂತೀವಿ. ಕೂಲಿ ಮಾಡಿದ್ರೆ ಉಂಟು, ಕೂಲಿ ಮಾಡದೆ ಹೋದರೆ ಇಲ್ಲ ಸರ್. ಅದಕ್ಕೋಸ್ಕರ ನಮಗೂ ಒಂದು ಮನೆ ಹಾಕ್ಕೊಡಿ ಅಂತ ನಾನು ಸುಮಾರು ಅರ್ಜಿ ಕೊಟ್ಟಿದ್ದೀನಿ ಸರ್. ಇಲ್ಲಿ ತಹಸೀಲ್ದಾರ್ಗೂ ಕೊಟ್ಟಿದ್ದೀನಿ, ಇಲ್ಲಿ ಮಂಡಲ ಪಂಚಾಯತಿಗೂ ಕೊಟ್ಟಿದ್ದೀನಿ. ಅವರು ಮಂಡಲ ಪಂಚಾಯತರು ತಹಸೀಲ್ದಾರಿಗೆ ಹೋಗಿ ಅಂತಾರೆ, ತಹಸೀಲ್ದಾರು ಮಂಡಲ ಪಂಚಾಯತಿಗೆ ಹೋಗಿ ಅಂತಾರೆ. ನಮಗೆ ಏನು ಸೌಲಭ್ಯ ಇಲ್ಲ ಸರ್. ಹೌದು, ನೀವು ದೊಡ್ಡ ದೊಡ್ಡ ಆಫೀಸ್ನವರು ನೀವು ನಮಗೆ ನೋಡ್ದೆ ಹೋದರೆ ನೋಡಿ ಏನು ಕೊಡದೆ ಹೋದರೆ ಒಂದು ಆಫೀಸ್ನವರು ನೀವೇ ಒಂದು ಔಷಧಿ ಹಾಕಿ ಸರ್, ಏನು ಎಷ್ಟಾನ ಕೊಟ್ಟು ನಮಗೆ ಕೊಟ್ಬಿಟ್ರೆ ಸತ್ತೋಗ್ಬಿಡ್ತೀವಿ ಸರ್. ಸುಮ್ಮನೆ ಇದ್ದು ನಾವು ಏನು ಮಾಡ್ಬೇಕು ಸರ್? ಓಟ್ ಹಾಕ್ತೀನಿ, ಎಲ್ಲ ಆಧಾರ್ ಕಾರ್ಡ್ ಐತೆ, ರೇಷನ್ ಕಾರ್ಡ್ ಐತೆ, ವೋಟಿಂಗ್ ಲೀಸ್ಟ್ ಐತೆ, ಎಲ್ಲ ಐತೆ ಸರ್.
ಒಂದು ಮನೆ ಹಾಕ್ಕೊಡಿ ಸರ್ ಅಂತ ಕೇಳ್ತಾ ಇದ್ದೀವಿ.
ನಮಗೆ ಮನೆ ಒಂದು ಮಾಡ್ಕೊಳ್ಳಿಲ್ಲ ಸರ್. ಅದು ಯಾವುದಕ್ಕೂ ಯಾವುದಕ್ಕೂ ಹೇಳಿದ್ರೆ ಅರ್ಜಿ ಕೊಟ್ಟರೆ ಅರ್ಜಿನೇ ತೊಗೊಳ್ಳಲ್ಲ ಸರ್, ವಾಪಸ್ ಕೊಟ್ಬಿಡ್ತಾರೆ ನೋಡಿ. ಹಂಗಾಗಿ ಕೂತಿದ್ದೀವಿ ಸರ್. ಅದು ನೋಡಿಕೊಂಡು ನಮ್ಗೆ ಯಾವ್ದಾರ ಒಂದು ಸಪ್ಲೈ ಮಾಡಿ ನಮಗೆ ಯಾಕಾರನಾರು ಒಂದು ಸ್ವಲ್ಪ ಜಾಗ ಕೊಟ್ಟು ನಮಗೆ ಕಾಪಾಡಬೇಕು ಅಂತ ನಿಮಗೆ ಬೇಡ್ಕೋತಿದ್ದೀನಿ ಸರ್.
ಎಲ್ಲ ಬಡಸ್ತನಲ್ಲೇ ಕೂತೀವಲ್ಲ ಸರ್.
ಏನು ನಿಮ್ಮ ಹೆಸರು?
ಶಾಂತಿ.
ಏನು ನಿಮ್ಮ ಸಮಸ್ಯೆ?
ನಾವು ನಮ್ಮ ಸಮಸ್ಯೆ ಅಂದರೆ ನೋಡಿ ಸರ್, ಬಂದು 35 ವರ್ಷ ಆಯಿತು. 35 ವರ್ಷದಿಂದ ಇಲ್ಲಿ ರೋಡ್ ಸೈಡಲ್ಲೇ ಇರೋದು ನಾವು. ಇಲ್ಲಿ ಮಂಡಲ ಪಂಚಾಯತಿಯವರು ಎಲ್ಲ ಹೋಗಿ ಕೇಳ್ದೆ ಸರ್, ಅದೇನು ಕೊಡ್ತಾ ಇಲ್ಲ ಅವರು. ಏನೋ ಒಂದು ಸೌಲಭ್ಯನೂ ಏನು ಮಾಡಿಕೊಡ್ತಾ ಇಲ್ಲ ಅವರು. ನಾವು ತುಂಬ ಬಡವರು, ನಮ್ಗೆ ಯಾರೂ ಇಲ್ಲ ಸರ್. ನಮ್ಗೆ ಏನಂದರೂ ಏನೂ ಇಲ್ಲ. ರೋಡ್ ಸೈಡಲ್ಲಿ ನಮ್ಮ ಮನೆ ಕಟ್ಕೊಂಡಿದ್ದೀವಿ, ಆ ಜಾಗ ನಿಮಗೆ ಸಿಕ್ಕಲ್ಲ ಅಂತ ಹೇಳ್ತವ್ರೆ ಸರ್. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡವ್ರ ಕೈಲಿ ಒಂದು ತೊಟ್ಟು ಇಸ ಕೊಟ್ಬಿಟ್ರೆ ನಾವೇ ನಾರು ಸತ್ತೋಯ್ತೀವಿ ಅತ್ತಾಗೆ. ಇನ್ನು ನಾವು ಏನು ಮಾಡೋಕ್ಕಾಗಲ್ಲ. ನಾವು ಎಷ್ಟಂತ ಹೋಗಿ ಕೈ ಒಡ್ಡಿ ಇದು ಮಾಡೋಣ ಸರ್? ಅದೇನು ಬರ್ತಾ ಇಲ್ಲ ನಮಗೆ. ಯಾವುದು ಸವಲತ್ತು ನಮ್ಗೆ ಮಾಡಿಕೊಡ್ತಾ ಇಲ್ಲ ಯಾರೂ.
ಆಯ್ತಾ? ಅಷ್ಟೇ ಸರ್.
ಈಗ ಮನೆ ಬೇಕು ಅಂತ ಕೇಳ್ತಿದ್ದೀರಾ?
ನಮಗೆ ಮನೆ ಬೇಕು ಸರ್. ಒಂದು ಮನೆ ಮಾಡಿಕೊಡಿ, ಏನೋ ನಿಮ್ಮ ಕೈಲಿಂದ ಒಂದು ಗುರುತಿರಲಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲ ಬೇಡ್ಕೋತಾ ಇದ್ದೀವಿ ಸರ್. ಇನ್ನೇನು ಮಾಡಲಿ ಸರ್?
ಯಾರು ಕೊಡ್ತಾರೆ?
ಯಾರೂ ಕೊಡ್ತಾ ಇಲ್ಲ ಸರ್. ಅದಕ್ಕೇನೆ ಸರ್.
ನಿಮ್ಮ ಹೆಸರೇನಮ್ಮ?
ಹ್ಞೂ.
ನಿಮ್ಮ ಹೆಸರೇನಮ್ಮ?
ಶಾಂತಿ.
ಎಷ್ಟು ಜನ ಇದ್ದೀರಿ?
ನಾವು ಇರೋದು 5 ಸೀಟ್ ಸರ್.